ಹಿರಿಯೂರು ಪಟ್ಟಣದಲ್ಲಿ ಸುರಿದ ಭಾರೀ ಮಳೆಗೆ ತರಕಾರಿ, ಸೊಪ್ಪು ನೀರಿನಲ್ಲಿ ಕೊಚ್ಚಿಕೊಂಡು ಹೋದ ಘಟನೆ ನಡೆದಿದೆ. ಇನ್ನು ಬುಧವಾರ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಹಿರಿಯೂರು ನಗರದಲ್ಲಿ ಧಾರಾಕಾರ ಮಳೆ ಸುರಿದಿದೆ. ನಗರದ ಟಿಬಿ ಸರ್ಕಲ್ನಲ್ಲಿ ವಾರದ ಸಂತೆ ನಡೆಯುತ್ತಿದ್ದು ಸುರಿದ ಭಾರೀ ಮಳೆಗೆ ಸೊಪ್ಪು, ತರಕಾರಿ ಮಳೆ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗುತ್ತಿದ್ದು ವ್ಯಾಪಾರಸ್ಥರು ಹಾಗೂ ರೈತರು ಹೈರಾಣಾಗಿದ್ದರು. ಇನ್ನು ಸಂತೆ ವ್ಯಾಪಾರಕ್ಕೆ ಬಂದ ಸಾರ್ವಜನಿಕರು ಕೂಡ ಹೊರ ಹೋಗದೆ ಹೈರಾಣಾಗಿದ್ದರು. ಇನ್ನು ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಹೊತ್ತು ಭಾರೀ ಪ್ರಮಾಣದಲ್ಲಿ ಮಳೆ ಸುರಿದಿದ್ದು ವಾರದ ಸಂತೆ ಮಾರುಕಟ್ಟೆಯಲ್ಲಿ ಗ್ರಾಹಕರು ಮತ್ತು ಮಾರಾಟಗಾರರು ಹೈರಾಣಾಗಿದ್ದು ತರಕಾರಿ ಮಾರಾಟ ಮಾಡುವ ಮಹಿಳೆಯರು ಮಳೆಯನ್ನು ಸಹ ಲೆಕ್ಕಿಸದೆ ಮಳೆ ನೀರಿನಲ್ಲೇ ಕೊಚ್ಚಿ ಹೋಗುತ್ತಿದ್ದ ತರಕಾರಿಗಳನ್ನು ಆರಿಸಿಕೊಳ್ಳುವತ್ತ ಬ್ಯುಸಿಯಾಗಿದ್ದರು.